ಹರಿ ಓಂ. ನಮಸ್ತೆ ಎಲ್ರಿಗೂ. ಈ ದಿನದ ಸಂಘದ ಗೀತೆ ಅರಳಲಿದೆ ನವ ಭಾರತ ದೇಶ ಹಿಂದುತ್ವದ ಪ್ರಭೆಯಿಂದ. ಅರಳಲಿದೆ ನವ ಭಾರತ ದೇಶ ಕಗ್ಗತ್ತಲ ಒಡಲಿಂದ, ಬೆಳಗಲಿದೆ ಭುವಿಯಂಗುಲ ಅಂಗುಲ ಹಿಂದುತ್ವದ ಪ್ರಭೆಯಿಂದ, ಹಿಂದುತ್ವದ ಪ್ರಭೆಯಿಂದ. ಅರಳಲಿದೆ ನವ ಭಾರತ ದೇಶ ಕಗ್ಗತ್ತಲ ಒಡಲಿಂದ, ಬೆಳಗಲಿದೆ ಭುವಿಯಂಗುಲ ಅಂಗುಲ ಹಿಂದುತ್ವದ ಪ್ರಭೆಯಿಂದ, ಹಿಂದುತ್ವದ ಪ್ರಭೆಯಿಂದ. ಮನುಜನ ಜನುಮವ ಸಾರ್ಥಕಗೊಳಿಸಿಹ ಮುನಿಜನರಮೃತವಾಣಿ, ಅನುಜತ್ವದ ಆದರ್ಶವ ಸಾರಿದ ಕಾವ್ಯಗಳದ್ಭುತ ಶ್ರೇಣಿ. ಮನುಜನ ಜನುಮವ ಸಾರ್ಥಕಗೊಳಿಸಿಹ ಮುನಿಜನರಮೃತವಾಣಿ, ಅನುಜತ್ವದ ಆದರ್ಶವ ಸಾರಿದ ಕಾವ್ಯಗಳದ್ಭುತ ಶ್ರೇಣಿ. ಚಿಮ್ಮಲಿದೆ ಚೈತನ್ಯದ ಚಿಲುಮೆ, ಚಿಮ್ಮಲಿದೆ ಚೈತನ್ಯದ ಚಿಲುಮೆ ಪ್ರಾಚೀನದ ನೆಲೆಯಿಂದ. ಅರಳಲಿದೆ ನವ ಭಾರತ ದೇಶ ಕಗ್ಗತ್ತಲ ಒಡಲಿಂದ. ಶತಶತಮಾನದ ಆಗತ ವೈಭವ ಭೂಗತವಾಗುವ ಮುನ್ನ, ಜಾಗೃತಗೊಳಿಸಿ ಸುಷುಪ್ತ ಜನಾಂಗದ ಸಮಯವು ಮೀರುವ ಮುನ್ನ, ಉದಿಸಲಿದೆ ನವ ಹಿಂದೂ ಸಮಾಜ, ಉದಿಸಲಿದೆ ನವ ಹಿಂದೂ ಸಮಾಜ ಶತ ಅವಶೇಷಗಳಿಂದ. ಅರಳಲಿದೆ ನವ ಭಾರತ ದೇಶ ಕಗ್ಗತ್ತಲ ಒಡಲಿಂದ. ಹಬ್ಬಿದ ಮಬ್ಬಲಿ ಗುರಿಯನು ತಪ್ಪಿದ ಮೌಢ್ಯವನಪ್ಪಿದ ಜನಕೆ ಅರಿವಿನ ಈ ಅರುಣೋದಯ ಕಾಲದಿ ಇಳೆಯನೆ ಬೆಳಗುವ ಬಯಕೆ. ಹಬ್ಬಿದ ಮಬ್ಬಲಿ ಗುರಿಯನು ತಪ್ಪಿದ ಮೌಢ್ಯವನಪ್ಪಿದ ಜನಕೆ ಅರಿವಿನ ಈ ಅರುಣೋದಯ ಕಾಲದಿ ಇಳೆಯನೆ ಬೆಳಗುವ ಬಯಕೆ. ಮೂಡಲಿದೆ ನೂತನ ಆಶೋತ್ತರ, ಮೂಡಲಿದೆ ನೂತನ ಆಶೋತ್ತರ ಹತ ಆಕಾಂಕ್ಷೆಗಳಿಂದ. ಅರಳಲಿದೆ ನವ ಭಾರತ ದೇಶ ಕಗ್ಗತ್ತಲ ಒಡಲಿಂದ. ದುಡುಕಿದ ಅನುಜರ ಸಿಡುಕಿನ ಕೃತ್ಯವು ತಂದಿರೆ ನಾಡಿಗಪಾಯ. ಒಡಕಿನ ಜಾಲಕೆ ಕೆಡುಕಿನ ಕಾಲಕ್ಕೆ ಸಾರುತ ಅಂತ್ಯವಿದಾಯ. ದುಡುಕಿದ ಅನುಜರ ಸಿಡುಕಿನ ಕೃತ್ಯವು ತಂದಿರೆ ನಾಡಿಗಪಾಯ. ಒಡಕಿನ ಜಾಲಕೆ ಕೆಡುಕಿನ ಕಾಲಕ್ಕೆ ಸಾರುತ ಅಂತ್ಯವಿದಾಯ. ಉಕ್ಕಲಿದೆ ಸಂಜೀವಿನಿ ಅಮೃತ, ಉಕ್ಕಲಿದೆ ಸಂಜೀವಿನಿ ಅಮೃತ ಹಾಲಾಹಲದೆಡೆಯಿಂದ. ಅರಳಲಿದೆ ನವ ಭಾರತ ದೇಶ ಕಗ್ಗತ್ತಲ ಒಡಲಿಂದ. ಬೆಳಗಲಿದೆ ಭುವಿಯಂಗುಲ ಅಂಗುಲ ಹಿಂದುತ್ವದ ಪ್ರಭೆಯಿಂದ, ಹಿಂದುತ್ವದ ಪ್ರಭೆಯಿಂದ.
ಅರಳಲಿದೆ ನವ ಭಾರತ ದೇಶ ಕಗ್ಗತ್ತಲ ಒಡಲಿಂದ.